ಕಾವೇರ್ತಾ ಇದೆ ಬೈ ಎಲೆಕ್ಷನ್ ಅಖಾಡ, ಪಕ್ಷಗಳಿಗೆ ಭಿನ್ನ ಮತದ ಭಯ. ಎಸ್, ಬೈ ಎಲೆಕ್ಷನ್ ಘೋಷಣೆ ಆಗಿದ್ದೇ ತಡ ಅಖಾಡ ಈಗಾಗಲೇ ರಂಗೇರೋಕೆ ಶುರುವಾಗ್ತಾ ಇದೆ. ಒಂದ್ ಕಡೆ ಟಿಕೆಟ್ ಆಕಾಂಕ್ಷಿಗಳು ಕ್ಯೂನಲ್ಲಿ ನಿಲ್ತಾ ಇದ್ರೆ, ಇನ್ನೊಂದ್ ಕಡೆ ಬಂಡಾಯದ ವಾಸನೆ ಕೂಡ ಕೇಳಿ ಬರ್ತಾ ಇದೆ. ತಂತ್ರ ಪ್ರತಿತಂತ್ರಗಳೆಲ್ಲವೂ ಕೂಡ ಶುರುವಾಗಿದೆ. ಮತ್ತೆ ಕೆಲವರು ಈ ಟೈಮಲ್ಲಿ ಇನ್ನೇನು 4 ತಿಂಗಳಿದೆ, 5 ತಿಂಗಳಿದೆ, ಈ ಸಂದರ್ಭದಲ್ಲಿ ಅಪಸ್ವರ ಎದ್ದಿದ್ದಾರೆ. ಏನಂತ ಹೇಳಿದ್ರೆ ಈಗ ಎಲೆಕ್ಷನ್ ಬೇಕಿತ್ತ ಅಂತ. ಅಭ್ಯರ್ಥಿ ಆಯ್ಕೆ ಬಗ್ಗೆನೂ ಕೂಡ ಒಂದಷ್ಟು ಭಿನ್ನರಾಗ ಕೇಳಿ ಬರ್ತಾ ಇದೆ. ಇದೆಲ್ಲದರ ಡೀಟೇಲ್ಸ್ ಎಲ್ಲಿದೆ ನೋಡಿ.
ಸಿಎಂ ಕುಮಾರಸ್ವಾಮಿ ರಾಜೀನಾಮೆಯಿಂದ ತೆರವಾಗಿರೋ ರಾಮನಗರ ವಿಧಾನಸಭೆಯ ಉಪಚುನಾವಣೆಗೆ ಜೆಡಿಎಸ್ ಅಭ್ಯರ್ಥಿ ಯಾರು ಅನ್ನೋದೇ ಕುತೂಹಲ. ನಾನೇ ಅಭ್ಯರ್ಥಿ ಅಂತ ಎಚ್ಡಿಕೆ ಪತ್ನಿ ಅನಿತಾ ಹೇಳಿದ್ದಾರೆ. ಆದ್ರೆ ದೇವೇಗೌಡರು ಇನ್ನೂ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ.
2 ದಿವಸ ನಾನೇ ಅಭ್ಯರ್ಥಿ, 2 ದಿವಸ ವೇಟ್ ಮಾಡಿ.
ಇಲ್ಲ, ತೀರ್ಮಾನ ಮಾಡ್ತಾರೆ ಸರ್. ಒಂದಿನ ಟೈಮ್ ಕೊಡಿ, 2 ದಿನ ಟೈಮ್ ಕೊಡಿ, ಏನು ದೊಡ್ಡ ವಿಷಯ.
3 ವರ್ಷ ಪಾರ್ಟಿಯಿಂದ, ನಮ್ಮ ಪಾರ್ಟಿಯಿಂದ ಏನಿದೆ ಕೂತ್ಕೊಂಡು ನಮ್ಮದು ದೇವೇಗೌಡರು ಕುಮಾರಸ್ವಾಮಿ ಕೂತ್ಕೊಂಡು ತೀರ್ಮಾನ ಮಾಡಿ.
ರಾಮನಗರ ಮಂಡ್ಯ ಕೈ ಬಂಡಾಯ, ಟ್ರಬಲ್ ಕಂಟ್ರೋಲ್ ಮಾಡ್ತಾರಾ ಡಿಕೆಶಿ? ರಾಮನಗರದಲ್ಲಿ ಜೆಡಿಎಸ್ ಅಭ್ಯರ್ಥಿಯನ್ನ ಬೆಂಬಲಿಸಲು ಕಾಂಗ್ರೆಸ್ ನಿರ್ಧಾರ ಮಾಡಿದೆ. ಆದರೆ ಡಿಕೆಶಿ ಆಪ್ತ ಚಂದ್ರಶೇಖರ್ bjp ಸೇರಿ ಸ್ಪರ್ಧಿಸೋಕೆ ಮುಂದಾಗಿದ್ದಾರೆ. ಚುನಾವಣೆ ಹೊತ್ತಲ್ಲಿ ಉಂಟಾಗಿರುವ ಈ ಭಿನ್ನ ಮತವನ್ನ ಶಮನ ಮಾಡಲು ಖುದ್ದು ಡಿಕೆಶಿಯೇ ನಾಳೆ ಜಿಲ್ಲಾ ನಾಯಕರ ಸಭೆ ಕರೆದಿದ್ದಾರೆ. ನಾಳೆ ಏನಾಗತ್ತೆ ಅನ್ನೋದೇ ದೊಡ್ಡ ಕುತೂಹಲ. ರಾಮನಗರ ಅಷ್ಟೇ ಅಲ್ಲ, ಪಕ್ಕದ ಮಂಡ್ಯ ಲೋಕಸಭಾ ಉಪಚುನಾವಣೆಯಲ್ಲೂ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಕಂಡುಬಂದಿದೆ. ಮಂಡ್ಯದಲ್ಲಿ ಜೆಡಿಎಸ್ ಅಭ್ಯರ್ಥಿಯನ್ನ ಬೆಂಬಲಿಸದೆ ಬಂಡಾಯ ಸಾರಲು ಜಿಲ್ಲೆಯ ಕಾಂಗ್ರೆಸ್ ನಾಯಕರು ನಿರ್ಧರಿಸಿದ್ದಾರೆ. ದೋಸ್ತಿ ಪಕ್ಷಕ್ಕೆ ಈಗ ಬಂಡಾಯ ಶಮನ ಮಾಡೋದೇ ದೊಡ್ಡ ತಲೆನೋವು. ಭಿನ್ನಮತದ ನಡುವೆಯೂ ಉಪಚುನಾವಣೆಯನ್ನ ಕಾಂಗ್ರೆಸ್ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದೆ. ಅಭ್ಯರ್ಥಿ ಆಯ್ಕೆ ಸಂಬಂಧ ನಾಳೆ ಕೆಪಿಸಿಸಿ ಉಸ್ತುವಾರಿ ವೇಣುಗೋಪಾಲ್ ಜೊತೆ ಸಿದ್ದರಾಮಯ್ಯ ಹಾಗೂ ದಿನೇಶ್ ಗುಂಡೂರಾವ್ ಚರ್ಚೆ ನಡೆಸಲಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಸ್ಪರ್ಧೆ ಮಾಡಲಿರುವ 3 ಕ್ಷೇತ್ರಗಳ ಜವಾಬ್ದಾರಿಯನ್ನ ಪ್ರಮುಖ 3 ನಾಯಕರಿಗೆ ಹಂಚಿದೆ. ಅದರಲ್ಲಿ ಜಮಖಂಡಿ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಯನ್ನ ಸ್ವತಃ ಸಿದ್ದರಾಮಯ್ಯ ಅವರಿಗೆ ವಹಿಸಲಾಗಿದೆ. ಶಿವಮೊಗ್ಗ ಲೋಕಸಭಾ ಜವಾಬ್ದಾರಿಯನ್ನ ಡಿಸಿಎಂ ಪರಮೇಶ್ವರ್, ಬಳ್ಳಾರಿ ಲೋಕಸಭಾ ಉಸ್ತುವಾರಿಯನ್ನ ಪವರ್ಫುಲ್ ಸಚಿವ ಡಿಕೆ ಶಿವಕುಮಾರ್ಗೆ ವಹಿಸಿದ್ದಾರೆ.
ಕಾಂಗ್ರೆಸ್ ಅಖಾಡ ಗೆಲ್ಲೋಕೆ ಶಸ್ತ್ರಾಭ್ಯಾಸ ಆರಂಭಿಸಿದ್ರೆ bjp ಯಾಕೋ ಮಂಕಾದಂತೆ ಕಾಣ್ತಿದೆ. ಅಲ್ಪಾವಧಿಗೆ 3 ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆಯೇ ಬೇಕಾಗಿರಲಿಲ್ಲ ಅಂತ ಉಪಚುನಾವಣೆಗೆ ಅಪಸ್ವರ ತೆಗೆದಿದ್ದಾರೆ.
Lok Sabha ಚುನಾವಣೆ ಇಲ್ಲ ಅಂತ ತಿಳ್ಕೊಂಡಿದ್ದು, ಯಾವುದೇ ಪಕ್ಷದವ್ರಿಗೂ ಆಸಕ್ತಿ ಇಲ್ಲ. ಕೇವಲ ಈ ಚುನಾವಣೆ ಆದಮೇಲೆ 5 ತಿಂಗಳು ಮಾತ್ರ ಸಂಸತ್ ಸದಸ್ಯರಾಗಿರ್ತಾರೆ, ಯಾರು ಆಯ್ಕೆ ಆಗ್ತಾರೆ ಅವರು ಮತ್ತೊಮ್ಮೆ ಚುನಾವಣೆ ಎದುರಿಸಬೇಕು. ಇದು ಅನಗತ್ಯವಾದಂಥದ್ದು. ಆದರೆ ಚುನಾವಣಾ ಆಯೋಗ ಯಾವ ರೀತಿ ಯೋಚನೆ ಮಾಡಿದೆ ಗೊತ್ತಿಲ್ಲ. ಅನಿವಾರ್ಯವಾಗಿ ಅವರು ತಗೊಂಡ ತೀರ್ಮಾನಕ್ಕೆ ನಾವು ತಲೆಬಾಗಬೇಕಾಗಿದೆ.
ಬಹುಶಃ ಚುನಾವಣಾ ಅಧಿಕಾರಿಗಳು, ಚುನಾವಣಾ ಆಯೋಗ ಇದ್ರ ಬಗ್ಗೆ ಸ್ವಲ್ಪ ಪ್ರಾಕ್ಟಿಕಲ್ ಥಿಂಕ್ ಮಾಡಬೇಕಾಗಿತ್ತು. ಕೇವಲ 6 ತಿಂಗಳವರೆಗೆ ಮಾತ್ರ ಚುನಾವಣೆ ಸಲುವಾಗಿ ಇದು ವೇಸ್ಟ್ ಆಫ್ ಮನಿ ಅಂತ ನಂಗೆ ಅನಿಸ್ತದೆ. It is my personal opinion, ನನ್ನ ಅಭಿಪ್ರಾಯ ಅದು. ಹೀಗಾಗಿ ಎನಿಹೋ ಈಗಂಕರು ಡಿಕ್ಲೇರ್ ಮಾಡಿಬಿಟ್ರು, ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಈ ಚುನಾವಣೆ ನಾವು ತಯಾರಿದ್ದೇವೆ.
ನಾವು ಕೂಡ ಹಲವಾರು ಲೋಕಸಭೆ ಚುನಾವಣೆಗಳನ್ನು ನೋಡಿದ್ದೇವೆ. ಅಲ್ಪ ಅವಧಿಯಲ್ಲಿ ಲೋಕಸಭೆ ಚುನಾವಣೆಗಳು ಆಗಿದ್ದಾವೆ. ಹಂಗಾಗಿ ಇವತ್ತು ವಿಶೇಷವಾಗಿ ಪ್ರಾಯಶಃ ನಮ್ಮ 3 ಜಿಲ್ಲೆಗಳಲ್ಲಿ ಮಂಡ್ಯ ಮತ್ತು ಬಳ್ಳಾರಿ, ಶಿವಮೊಗ್ಗದಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನೋಂಥ ಒಂದು ಅಭಿಪ್ರಾಯವನ್ನು ಕೂಡ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.
ದೋಸ್ತಿಗಳಿಗೆ ಬೈ ಎಲೆಕ್ಷನ್ ಪ್ರತಿಷ್ಠೆಯ ಪ್ರಶ್ನೆ. ಲೋಕಸಭೆಯ ಚುನಾವಣೆ bjpಯ 2019ರ ಕನಸಿಗೂ ಮುನ್ನುಡಿ. ಹೀಗಾಗಿ ಎಲ್ಲರೂ ಬೈ ಎಲೆಕ್ಷನ್ಗೆ ಟೆನ್ಷನ್ ಆಗಿದ್ದಾರೆ. Bureau report, News 18 Kannada.
S, ಮೇಲ್ನೋಟಕ್ಕೆ ವೇಸ್ಟ್ ಆಫ್ ಮನಿ ಅಂತ ಹೇಳ್ತಿದ್ರು ಕೂಡ ಬಹಳಷ್ಟು ಒಂದು ಇಂಪ್ಯಾಕ್ಟ್ ಆಗುತ್ತೆ. ಒಂದು ವೇಳೆ ಗೆದ್ರೆ ಅಥವಾ ಸೋತ್ರೆ, ಗೆದ್ರೆ ಮುಂದೆ ಒಂದು ಚುನಾವಣೆಗೆ ಒಂದು ಎನರ್ಜಿ ಬೂಸ್ಟ್ ಆಗುತ್ತೆ, ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. ಒಂದು ವೇಳೆ ಸೋತ್ರೆ ಹೈಕಮಾಂಡ್ಗೆ ಉತ್ತರ ಕೊಡಬೇಕಾಗುತ್ತೆ. ಜೊತೆಗೆ ಒಂದು ರೀತಿಯಾದಂತಹ ಹಿನ್ನಡೆ, ಲೋಕಸಭೆ ಚುನಾವಣೆಗೆ ಹೋಗೋಕೆ ಮುಂಚೆ ಒಂದು ರೀತಿ ಮಾನಸಿಕವಾದಂತಹ ಒಂದು ಮೆಂಟಲ್ ಗೇಮ್ ಅನ್ನ ಆಡಬಹುದು ಈ ಒಂದು ಗೆಲುವು ಅಥವಾ ಸೋಲು ಅಂತ. ಈ ಮಧ್ಯೆ ಶಿವಮೊಗ್ಗ ಲೋಕಸಭೆ ಕ್ಷೇತ್ರದ ಒಂದು ಬೈ ಎಲೆಕ್ಷನ್ಗೆ bjp ತನ್ನ ಅಭ್ಯರ್ಥಿಯನ್ನ ಘೋಷಿಸಿದೆ. ಯಡಿಯೂರಪ್ಪ ಪುತ್ರ ಮಾಜಿ ಸಂಸದ BY Raghavendra ಅವರನ್ನೇ ಫೈನಲ್ ಮಾಡಿದೆ. ಶಿವಮೊಗ್ಗದಲ್ಲಿ ನಡೆದಂತಹ bjpಯ ಸಭೆಯಲ್ಲಿ ಈ ಒಂದು ಘೋಷಣೆಯನ್ನ ಮಾಡಲಾಗಿದೆ. ಜಿಲ್ಲಾ bjp ಘಟಕದಿಂದ ರಾಘವೇಂದ್ರ ಅವರ ಹೆಸರನ್ನ ರಾಜ್ಯ ಘಟಕಕ್ಕೆ ಕಳಿಸಲಾಗಿದೆ. ಈ ಸಭೆಯಲ್ಲಿ ಖುದ್ದು ಕೆಎಸ್ ಈಶ್ವರಪ್ಪನವರೇ ರಾಘವೇಂದ್ರ ಅವರ ಹೆಸರನ್ನ ಘೋಷಣೆ ಮಾಡಿದ್ದು ವಿಶೇಷವಾಗಿತ್ತು. ಈ ಮೂಲಕ ಜಿಲ್ಲೆಯಲ್ಲಿ ಯಾವುದೇ ಗೊಂದಲಗಳು ಇಲ್ಲ ಅನ್ನೋ ಸಂದೇಶವನ್ನ ಈಶ್ವರಪ್ಪ ರವಾನಿಸಿದ್ರು.
ಲೋಕಸಭೆ ಚುನಾವಣೆಯಲ್ಲಿ ಈ ಬಾರಿ ಗೆಲ್ಲೋಣ, ಮತ್ತೊಮ್ಮೆ ರಾಘವೇಂದ್ರ MP ಮಾಡಿ 6 ತಿಂಗಳು ಬರುವಂತ ಲೋಕಸಭೆಯಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಈ ದೇಶದ ಪ್ರಧಾನಮಂತ್ರಿ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ರಾಘವೇಂದ್ರ ಅವರು ಈ ಬಾರಿ ನಮ್ಮ ಲೋಕಸಭಾ ಭಾರತೀಯ ಜನತಾ ಪಾರ್ಟಿ ಉಪಚುನಾವಣೆ ಅಭ್ಯರ್ಥಿಯಾಗಿ ಆಗ್ಬೇಕು ಅಂತ ನಾನು ಸೂಚನೆಯನ್ನು ಮಾಡಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಎಸ್, ಈಶ್ವರಪ್ಪನವರೇ ಹೇಳಿರೋದು ಒಂದು ರೀತಿಯಾಗಿ ಶಿವಮೊಗ್ಗ ಒಂದು ರಾಜಕೀಯದಲ್ಲಿ ಯಾವುದೇ ಗೊಂದಲ ಇಲ್ಲ bjp ಅನ್ನೋದನ್ನ ಅವರು ಪ್ರೂವ್ ಮಾಡಿ ಜೊತೆಗೆ ಆ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ ಕೂಡ. ಒಂದ್ ಕಡೆ ಬೈ ಎಲೆಕ್ಷನ್ ಅಂತೆ ಸಚಿವ ಸಂಪುಟ ವಿಸ್ತರಣೆ ಏನಿದೆ ಅದು ಕೂಡ ಬಹಳಷ್ಟು ಚರ್ಚೆಗೆ ಕಾರಣವಾಗ್ತಿದೆ. ಸರ್ಕಾರಕ್ಕೆ ಒಂದ್ ರೀತಿ ಇದನ್ನು ವಿಸ್ತರಣೆ ಮಾಡಬೇಕಾ, ಮಾಡಿದ್ರೆ ಏನಾಗುತ್ತೆ ಅನ್ನೋದು ಬಹಳಷ್ಟು ಒಂದು ಗೊಂದಲ ಇದೆ. ಕಾಂಗ್ರೆಸ್ನ ನಾಯಕರ ವಿರುದ್ಧವೇ ಶಾಸಕ ಬಿಸಿ ಪಾಟೀಲ್ ಅವರು ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಈ ಕಿತ್ತಾಟ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದು ಸದ್ಯದ ಕುತೂಹಲ.
ಮೈತ್ರಿ ಸರ್ಕಾರಕ್ಕೆ ಮುಳುವಾಗುತ್ತಾ ಸಂಪುಟ ವಿಸ್ತರಣೆ. ಹೈಕಮಾಂಡ್ ವಿಳಂಬ ಧೋರಣೆಗೆ ಕೌರವನ ಕಿಡಿ. ಪಿತೃಪಕ್ಷ, ಬೈ ಎಲೆಕ್ಷನ್ ಹೀಗೆ ನಾನಾ ಕಾರಣ ನೀಡಿ ಮುಂದೂಡುತ್ತಲೇ ಇದೆ ಸಂಪುಟ ವಿಸ್ತರಣೆಯ ಕಸರತ್ತು. ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಇದು ಸಹಜವಾಗೇ ನಿರಾಸೆ ತಂದಿದೆ. ಹಿರೇಕೆರೂರು ಶಾಸಕ ಬಿಸಿ ಪಾಟೀಲ್ ಟ್ವೀಟ್ ಮಾಡಿ ಹಿರಿಯ ನಾಯಕರ ಧೋರಣೆ, ಹೈಕಮಾಂಡ್ ವಿಳಂಬದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲ, ಇದು ಕ್ಷೇತ್ರದ ಅಭಿವೃದ್ಧಿಗೆ ಕಂಟಕ ಅಂತಾರೆ ಬಿಸಿ ಪಾಟೀಲ್.
ಆಷಾಢ ಅಂತ ಹೇಳಿದರು, ಶ್ರಾವಣ ಅಂತ ಹೇಳಿದರು, ಪಿತೃಪಕ್ಷ ಅಂತ ಹೇಳಿದರು, 10, 12 ಅಂತ ಹೇಳಿದರು. ಹಾಗೆಯೇ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಏನೋ ಒಂದು ನಿರೀಕ್ಷೆ ಇಟ್ಕೊಂಡಿರ್ತೀವಿ, ನಿರೀಕ್ಷೆ ಹಾಗೆ ಮುಂದೆ ಹೋಗ್ತಾ ಇದೆ ಅನ್ನೋದಕ್ಕೆ ಎಲ್ಲರ ಅಭಿಪ್ರಾಯ, ನಂದು ಅದೇ ಅಭಿಪ್ರಾಯ ಇತ್ತು. ಅದಕ್ಕೆ ನನ್ನ ಮನಸ್ಸಿನ ಭಾವನೆಗಳನ್ನು ವ್ಯಕ್ತ ಮಾಡಿದ್ದೀನಿ.
ಸಂಪುಟ ವಿಸ್ತರಣೆಗೆ ಅಡ್ಡಿ ಮಾಡಿದ್ರ ದೇವೇಗೌಡರು. ದೆಹಲಿ ಪ್ರವಾಸದ ಮೇಲೆ ಎಲ್ಲರ ಅನುಮಾನ. ಈ ಮಧ್ಯೆ ಸಂಪುಟ ವಿಸ್ತರಣೆ ವಿಳಂಬದಲ್ಲಿ ದೇವೇಗೌಡರ ಪಾತ್ರ ಕೂಡ ಇದೆ ಅಂತಾನೆ ಹೇಳ್ತಿವೆ ಕಾಂಗ್ರೆಸ್ ಮೂಲಗಳು. ರಾಹುಲ್ ಗಾಂಧಿ ಮೇಲೆ ದೇವೇಗೌಡರು ಪ್ರಭಾವ ಬೀರಿದ್ದಾರೆ ಅಂತಿವೆ ಕಾಂಗ್ರೆಸ್ ಮೂಲಗಳು. ಆದರೆ ಇದನ್ನ ನಿರಾಕರಿಸ್ತಾರೆ ದೇವೇಗೌಡರು.
ನಾನು ರಾಹುಲ್ ಗಾಂಧಿ ಭೇಟಿ ಮಾಡಿಲ್ಲ, ಯಾರು ಭೇಟಿ ಮಾಡಿಲ್ಲ. ವೇಣುಗೋಪಾಲ್ ಮೊನ್ನೆ ಡೆಲ್ಲಿಯೊಳಗೆ ನಾನು 3 ಡೇಸ್ ಇದ್ದಾಗ 96 ಬೋರ್ಡು ಮಾಡಿ, 12 ಪೊಲಿಟಿಕಲ್ ಸೆಕ್ರೆಟರೀಸ್ನು ಮಾಡಿ, ಆಮೇಲೆ 7 ಮಂತ್ರಿಗಳು ಮುಗಿಸಿ ಅಂತೇಳಿ.
ವಿಧಾನಸಭೆ, ಲೋಕಸಭೆ ಬೈ ಎಲೆಕ್ಷನ್ ಮುಂದಿರುವಾಗಲೇ ಎದುರಾಗಿದೆ ಸಂಪುಟ ವಿಸ್ತರಣೆಯ ಕಸರತ್ತು. ನಿಗಮ ಮಂಡಳಿಗಳಿಗಾದರೂ ನೇಮಕ ಮಾಡಿ ಉರಿಯೋ ಬೆಂಕಿಯನ್ನ ತಣ್ಣಗೆ ಮಾಡ್ತಾರಾ ವರಿಷ್ಠರು ಅನ್ನೋದೇ ಸದ್ಯದ ಕುತೂಹಲ. Bureau report, news 18 Kannada.
ಸದ್ಯಕ್ಕೆ ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿ ಸಂಪುಟ ವಿಸ್ತರಣೆ ಅಂತಂದ್ರೆ ಒಂದ್ ಕಡೆ ಕಾಂಗ್ರೆಸ್ ಜೆಡಿಎಸ್ಗೆ ಒಂಥರ ಟೆನ್ಷನ್ ಆದ್ರೆ ಯಾರು ಅಸಮಾಧಾನಗೊಳ್ತಾರೆ, ಯಾರು ಬೇರೆ ಕಡೆ ವಾಲ್ತಾರೆ ಅಂತ. ಒಂದ್ ಕಡೆ bjp ಅದೇ ಒಂದು ಮೊಮೆಂಟ್ ಅನ್ನ ಕಾಯ್ತಾ ಇದೆ. ಸಂಪುಟ ವಿಸ್ತರಣೆ ಮಾಡಿದ್ರೆ ಏನೇನು ಬೆನಿಫಿಟ್ ಅನ್ನ ತೆಗೆದುಕೊಳ್ಬಹುದು, ಜೊತೆಗೆ ಅದರಿಂದ ಆಪರೇಷನ್ಗೆ ಎಷ್ಟು ಹೆಲ್ಪ್ ಆಗುತ್ತೆ, ಇದು ಎಲ್ಲವೂ ಕೂಡ ಬಹಳಷ್ಟು ಕ್ಯಾಲ್ಕುಲೇಷನ್ ಮೂರು ಪಕ್ಷಗಳಿಂದ ಆಗ್ತಾ ಇದೆ. ಹಾಗಾಗಿ ಸಂಪುಟ ವಿಸ್ತರಣೆ ಯಾವಾಗ ಆಗುತ್ತೆ ಅನ್ನೋ ಒಂದು ಕುತೂಹಲ. ಇನ್ನೊಂದ್ ಕಡೆ ಚಿಕ್ಕ ಮಕ್ಕಳಿಗೆ ಮುಂದೆ ಒಂದು ಬಟ್ಟೆ ಕೊಡಿಸೋ ವಿಚಾರದಲ್ಲಿ ಯುಗಾದಿ ಕೊಡಿಸ್ತೀವಿ, ಆಮೇಲೆ ಚೌತಿ ಬರುತ್ತೆ, ಆಮೇಲೆ ದೀಪಾವಳಿ ಬರುತ್ತೆ, ಆಮೇಲೆ ಕೊಡಿಸ್ತೀವಿ ಅಂತ ಅದೇ ರೀತಿಯಾಗಿ ಒಂದು ಆಸೆ ಹುಟ್ಟಿಸ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಇದೇ ರೀತಿ ಎಲ್ಲಾ ಆ ಒಂದು ಆಕಾಂಕ್ಷಿಗಳ ಒಂದು ಪರಿಸ್ಥಿತಿ ಸದ್ಯಕ್ಕೆ ಒಂಥರ ಆಸೆಗಣ್ಣಿನಿಂದ ಕಾಯುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೊ ಇತ್ತ ಕಾಂಗ್ರೆಸ್ನ ಅಧ್ಯಕ್ಷ ರಾಹುಲ್ ಗಾಂಧಿ ಅವರು ಒಂದು ಪ್ರಚಾರವನ್ನ ಮಾಡಬೇಕಾದ್ರೆ ಗ್ಯಾಸ್ ಬಲೂನ್ ಒಂದು ಸ್ಫೋಟದಿಂದ ಸ್ವಲ್ಪದರಲ್ಲೇ ಅವರು ಪಾರಾಗಿದ್ದಾರೆ. ಚುನಾವಣಾ ಕಣ ಮಧ್ಯಪ್ರದೇಶದ ಜಬಲ್ಪುರ್ನಲ್ಲಿ ನಿನ್ನೆ ರೋಡ್ ಶೋ ಆಗ್ತಾ ಇತ್ತು. ನೀವೀಗ ಆ ಒಂದು ದೃಶ್ಯಗಳನ್ನ ನೋಡ್ತಾ ಇದ್ರಿ. ರಾಹುಲ್ ಗಾಂಧಿ ಅವರ ಪಕ್ಕದಲ್ಲೇ, ಬಹಳ ಒಂದು ಪಕ್ಕದಲ್ಲೇ ಅಂತ ಹೇಳಬೇಕು, ಆಲ್ಮೋಸ್ಟ್ ಒಂದು ಹೆಚ್ಚಿನ ಡಿಸ್ಟೆನ್ಸ್ ಏನಿಲ್ಲ. ಅಲ್ಲಿ ರೂಫ್ ವಾಹನದಲ್ಲಿ ರಾಹುಲ್ ಗಾಂಧಿ ಅವರು ಪ್ರಚಾರವನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಗ್ಯಾಸ್ ಬಲೂನ್ ಬ್ಲಾಸ್ಟ್ ಆಗುತ್ತೆ. ಒಂದು ಕ್ಷಣ ಅವರಿಗೆ ಭಯ ಆಗುತ್ತೆ. ಸ್ಥಳದಲ್ಲಿದ್ದಂಥ SPG ಸಿಬ್ಬಂದಿ ಕೂಡ ಒಂದು ಕ್ಷಣ ಗಾಬರಿ ಆಗಿದ್ರು. ಗ್ಯಾಸ್ ಬಲೂನ್ ಗೊಂಚಲನ್ನೇ ಒಬ್ಬ ಕಾರ್ಯಕರ್ತರ ತಂದಿದ್ದ ಅಲ್ಲಿ. ಅಲ್ಲೇ ಪಕ್ಕದಲ್ಲಿ ಆರತಿ ಎತ್ತೋಕೆ ಅಂತ ಕಾರ್ಯಕರ್ತರು ಬಂದಾಗ ಆ ಬೆಂಕಿಯಲ್ಲಿ ಸ್ಫೋಟಗೊಳ್ಳುತ್ತೆ. ಆ ಬೆಂಕಿಯ ಹೀಟ್ಗೆ ಬಲೂನ್ ಬ್ಲಾಸ್ಟ್ ಆಗಿದೆ. ಅದೇ ರೀತಿಯಾಗಿ ರಾಹುಲ್ ಗಾಂಧಿ ಅವರಿಗೆ ಯಾವ ರೀತಿಯಾದಂಥ ಸೆಕ್ಯೂರಿಟಿ ಇದೆ ಅನ್ನೋ ಒಂದು ಪ್ರಶ್ನೆಯನ್ನ ಈ ಒಂದು ಘಟನೆ ಮೂಡಿಸ್ತಾ ಇದೆ. ಇನ್ನು ವಿಲಕ್ಷಣಗಳ ಒಂದು ಡಬಲ್ ಸ್ಟಾರ್ ಕಾಕಿಯವನು ಅದೇ ರೀತಿಯಾಗಿ ಹಣ ಪಡೆದು ಇಬ್ಬರನ್ನ ಕೊಲ್ಲೋಕೆ ಆತ ಒಂದು ಗೇಮ್ ಪ್ಲಾನ್ ಅನ್ನ ಮಾಡಿದ್ದ. ಅವರಿಬ್ಬರ ಜೊತೆಯಲ್ಲೇ ಎಣ್ಣೆ ಪಾರ್ಟಿ ಕೂಡ ಮಾಡಿದ್ದ, ಊಟ ಮಾಡಿದ್ದ. ಆದ್ರೆ ಪೊಲೀಸಪ್ಪನ ಫ್ರೆಂಡ್ಶಿಪ್ ಹಿಂದೆ ಒಂದು ಕ್ರೌರ್ಯದ ಹೊಂಚು ಹಾಕಿ ಅಲ್ಲಿ ಕುಳಿತಿತ್ತು. ಕೋಟಿ ಕೋಟಿ ದುಡ್ಡಿನ ಆಸೆಗೆ ಸರ್ವಿಸ್ ರಿವಾಲ್ವರ್ನಲ್ಲೇ ಮರ್ಡರ್ನ ಕೂಡ ಮಾಡಿದ್ದಾನೆ. ಇದು ವಿಜಯಪುರದ ಚಡಚಣ ಕೇಸ್ನ ಅಸಲಿ ಕಹಾನಿ. ಸಿಐಡಿಯ ಒಂದು ಚಾರ್ಜ್ ಶೀಟ್ ಏನಿದೆ ಅದರಲ್ಲಿ PSI Gopala Hallur ಮಾಡಿರುವಂತಹ ಸುಪಾರಿ ಕೊಲೆಯ ಒಂದು ಕಂಪ್ಲೀಟ್ ಕರ್ಮಕಾಂಡ ಹೊರಬಿದ್ದಿದೆ. 400 ಪುಟಗಳ ಆರೋಪ ಪಟ್ಟಿಯಲ್ಲಿ ಖಾಕಿ ಕ್ರೌರ್ಯ, 5 ಕೋಟಿ ರೂಪಾಯಿ ಸುಪಾರಿಗೆ ಡಬಲ್ ಮರ್ಡರ್. ಚಡಚಣ ಸಹೋದರರ ಹತ್ಯೆ ಪ್ರಕರಣದ ಒಳಕಾರಣಗಳು ಒಂದೊಂದಾಗಿ ಬಹಿರಂಗವಾಗ್ತಿವೆ. ಈ ಕೇಸ್ನಲ್ಲಿ ಎಸ್ಐ ಹಳ್ಳೂರ ಸೇರಿ 15 ಆರೋಪಿಗಳಲ್ಲಿ 14 ಜನ ಕಿರಾತಕರು ಅರೆಸ್ಟ್ ಆಗಿದ್ದಾರೆ. ಇದೀಗ ಸಿಐಡಿ ಎಸ್ಪಿ ಆನಂದ್ ಕುಮಾರ್ ಟೀಮ್ 400 ಪುಟಗಳ ಆರೋಪ ಪಟ್ಟಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿದೆ. ಸಿಐಡಿ ಚಾರ್ಜ್ ಶೀಟ್ ಅಂಶಗಳು ನ್ಯೂಸ್ 18 ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಸಿಕ್ಕಿದೆ. ಅದರಲ್ಲಿ ಎಸ್ಐ ಗೋಪಾಲನ ಸುಪಾರಿ ಪುರಾಣ ಸಂಪೂರ್ಣವಾಗಿ ಜಗಜ್ಜಾಹೀರಾಗಿದೆ. ಚಡಚಣ ಸಹೋದರರಾದ ಧರ್ಮರಾಜ್ ಹಾಗೂ ಗಂಗಾಧರ್ನ ಕೊಲೆ ಮಾಡೋಕೆ ಭೈರಗೊಂಡ ಸಾಹುಕಾರನಿಂದ ಪಿಎಸ್ಐ ಗೋಪಾಲ ಹಳ್ಳೂರ 5 ಕೋಟಿ ರೂಪಾಯಿ ಸುಪಾರಿ ಪಡೆದಿದ್ದ. ಹತ್ಯೆಗೆ ಸಂಚು ಮಾಡಿ ಚಡಚಣ ಸಹೋದರರ ಗೆಳೆತನ ಮಾಡಿದ್ದ. ದಿನಲೂ ಸಹೋದರರ ಜೊತೆ ಎಣ್ಣೆ ಪಾರ್ಟಿ, ಊಟ, ಹರಟೆ ಹೊಡಿತಿದ್ದ. ಈ ವೇಳೆ ಗಂಗಾಧರನ ಲೂಪ್ ಹೋಲ್ಸ್ಗಳನ್ನ ತಿಳಿದುಕೊಂಡಿದ್ದ ಹಳ್ಳೂರ ಅಕ್ರಮ ಶಸ್ತ್ರಾಸ್ತ್ರ ಸಂಗ್ರಹದ ಆರೋಪವನ್ನ ಹೊರಿಸಿ ಮನೆಗೆ ರೈಡ್ ಮಾಡಿದ್ದ. ಅವತ್ತು ಪಿಎಸ್ ಹಳ್ಳೂರ ತನ್ನದೇ ಡಸ್ಟರ್ ಕಾರು ಹತ್ತಿಸಿ ಗಂಗಾಧರ್ನನ್ನ ಕರ್ಕೊಂಡು ಹೋಗಿದ್ದ. ದಾರಿ ಮಧ್ಯೆ ಬೈರಗೊಂಡನ ಕಡೆಯವರು ಸ್ಕಾರ್ಪಿಯೋ ಕಾರ್ನಲ್ಲಿ ಕಾದು ಕುಳಿತಿದ್ರು. ತನ್ನ ಡಸ್ಟರ್ ಕಾರ್ನಿಂದ ಗಂಗಾಧರ್ನನ್ನ ಸ್ಕಾರ್ಪಿಯೋ ಕಾರ್ಗೆ ಶಿಫ್ಟ್ ಮಾಡಿದ್ದ. ಗಂಗಾಧರ್ನನ್ನ ಹ್ಯಾಂಡ್ ಓವರ್ ಮಾಡಿದ ಬೆನ್ನಲ್ಲೇ ದುಡ್ಡು ಹಸ್ತಾಂತರವಾಗಿತ್ತು. ಸಾಹುಕಾರನ ಕಡೆಯವರು ಸ್ಕಾರ್ಪಿಯೋ ಕಾರ್ನಲ್ಲೇ ಟವಲ್ನಲ್ಲಿ ಗಂಗಾಧರ್ನ ಕತ್ತು ಬಿಗಿದು ಕೊಲೆ ಮಾಡಿದ್ರು. ಭೈರಗೊಂಡನ ಸಹಚರರಾದ ಭೀಮಾಶಂಕರ ಪೂಜಾರಿ, ಸಿದ್ದಗೊಂಡಪ್ಪ ಗಂಗಾಧರ್ನ ಹತ್ಯೆ ಮಾಡಿ ಬಳಿಕ ಡೆಡ್ ಬಾಡಿಯನ್ನ ತೊಗರಿ ಹೊಲದಲ್ಲಿ ಎಸೆದಿದ್ರು. ಅಲ್ಲೇ ರಾತ್ರಿ ತನಕ ಕಾದು ಕುಳಿತು ರಾತ್ರಿ ವೇಳೆ ಗಂಗಾಧರ್ ದೇಹವನ್ನ ತುಂಡು ತುಂಡು ಮಾಡಿದ್ರು. ಬಳಿಕ ತುಂಡು ತುಂಡಾದ ದೇಹವನ್ನ ಚೀಲದಲ್ಲಿ ತುಂಬಿ ಭೀಮಾ ನದಿಯ ಹಿಂಗಣಿ ಬ್ಯಾರೇಜ್ಗೆ ಎಸೆದಿದ್ರು. ಕೊಲ್ಲಲು ತಂದಿದ್ದ ಕೊಡಲಿಯನ್ನು ನದಿಗೆ ಎಸೆದಿದ್ರು. ಗಂಗಾಧರ್ನ ಜೀವ ಹೋದ ಕೆಲವೇ ಹೊತ್ತಿನಲ್ಲಿ ಧರ್ಮರಾಜ್ನ ಹತ್ಯೆ ನಡೆದಿತ್ತು. ಅಕ್ರಮ ಶಸ್ತ್ರಾಸ್ತ್ರದ ನೆಪದಲ್ಲಿ ಕೊಂಕಣಗಾಂವ್ಗೆ ರೇಡ್ ಮಾಡಿದ ಎಸ್ಐ ಗೋಪಾಲ ಹಳ್ಳೂರ ಧರ್ಮರಾಜನ ಜೊತೆ ಜಗಳ ತೆಗೆದಿದ್ದ. ಈ ವೇಳೆ ಧರ್ಮರಾಜನ ಮೇಲೆ 4-5 ಸುತ್ತು ಗುಂಡು ಹಾರಿಸಿದ್ದ. ಧರ್ಮರಾಜ ಸ್ಥಳದಲ್ಲೇ ಸಾವನ್ನಪ್ಪಿದ್ದ. ಎನ್ಕೌಂಟರ್ ಅಸಲಿ ಅಂತ ಕಥೆ ಕಟ್ಟೋಕೆ ಆತ್ಮರಕ್ಷಣೆಯ ಹೆಸರಿನಲ್ಲಿ ತನಗೆ ತಾನೇ ಫೈರ್ ಮಾಡಿಕೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ. ಸಿಐಡಿ ಮೂಲಗಳ ಪ್ರಕಾರ ಸುಪಾರಿ ಡೀಲ್ನಲ್ಲಿ ಪಿಸಿಯಿಂದ ಹಿಡಿದು ವಿಕಾಸಸೌಧದವರೆಗೂ ದುಡ್ಡು ಹೋಗಿದೆಯಂತೆ. ದುಡ್ಡಿನ ಆಸೆಗೆ ಬಿದ್ದು ಎಸ್ಐ ಹಳ್ಳೂರ ತನ್ನ ಗುಂಡಿಯನ್ನ ತಾನೇ ತೋಡ್ಕೊಂಡಿದ್ದಾನೆ. ಇನ್ನೊಬ್ಬ ಆರೋಪಿ ಇನ್ಸ್ಪೆಕ್ಟರ್ ಅಸೂಡಿ ಎಸ್ಕೇಪ್ ಆಗಿದ್ದಾನೆ. Manjunath, crime bureau, News 18 Kannada. ಇದು ಭೀಮಾ ತೀರದ ಸ್ಟೋರಿ. ಕಳೆದ 4 ದಶಕಗಳಿಂದ ನಿಲ್ಲದಂತಹ ಒಬ್ಬರನ್ನ ಅವ್ರನ್ನ ಇವ್ರು ಕೊಲ್ಲೋದು, ಇವ್ರನ್ನ ಅವ್ರು ಕೊಲ್ಲೋದು, ಅದೇ ರೀತಿಯಾಗಿ ಸಾಹುಕಾರ್ ಫ್ಯಾಮಿಲಿ ಮತ್ತು ಚಡಚಣ ಒಂದು ಫ್ಯಾಮಿಲಿ ಇಬ್ಬರ ನಡುವೆ ಆ ಘರ್ಷಣೆ ಮುಂದುವರಿತಾನೆ ಇದೆ. ಸೊ ಈಗ ಕಿರುಕುಳದ ಒಂದು ಸ್ಟೋರಿ. ಕಿರುಕುಳದ ವಿರುದ್ಧ ಧ್ವನಿ ಎತ್ತಿದಂತಹ ಬಿಹಾರದ ಸ್ಕೂಲ್ ಹುಡುಗಿಯರ ಮೇಲೆ ಒಂದು ಗುಂಪು ಹಲ್ಲೆಯನ್ನು ನಡೆಸಿದೆ. ತ್ರಿವೇಣಿಗಂಜ್ ಪ್ರದೇಶದಲ್ಲಿ ಕಿಡಿಗೇಡಿಗಳು ವಿದ್ಯಾರ್ಥಿನಿಯರ ವಸತಿ ಶಾಲೆಗೆ ನುಗ್ಗಿ ಹೊಡೆದಿದ್ದಾರೆ. 34ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಈ ಒಂದು ಘಟನೆಯಲ್ಲಿ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನ ಸ್ಥಳೀಯ ಆಸ್ಪತ್ರೆಗೆ ಸೇರಿಸಲಾಗಿದೆ. ಕಸ್ತೂರ್ಬಾ ವಸತಿ ಶಾಲೆಯ ವಿದ್ಯಾರ್ಥಿನಿಯರ ಜೊತೆ ಸ್ಥಳೀಯರು ಯುವಕರು ಅಲ್ಲಿ ಕೆಟ್ಟದಾಗಿ ನಡ್ಕೊಂಡಿರೋದು, ಗೋಡೆ ಮೇಲೆ ಕೆಟ್ಟದಾಗಿ ಬರೆದು ಕಿರುಕುಳವನ್ನು ಕೊಡ್ತಾ ಇದ್ರಂತೆ. ಇದನ್ನ ವಿದ್ಯಾರ್ಥಿನಿಯರು ಪ್ರಶ್ನಿಸಿ ಪುಂಡರನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಇಷ್ಟಕ್ಕೆ ಕೋಪಗೊಂಡಂತ 15 ಮಂದಿ ದುಷ್ಕರ್ಮಿಗಳು ಹಾಸ್ಟೆಲ್ನ ಒಳನುಗ್ಗಿ ಥಳಿಸಿದ್ದಾರೆ. ಕೇಸ್ ದಾಖಲಿಸಿರುವಂತಹ ಪೊಲೀಸರು ಆರೋಪಿಗಳಿಗಾಗಿ ಬಲೆ ಬೀಸಿದ್ದಾರೆ. ಕೋಟಿ ಕುಬೇರರನ್ನ ಬೇಟೆಯಾಡಿದಂತ ಎಸಿಬಿ ಭ್ರಷ್ಟ ಅಧಿಕಾರಿಯ ವಿಚಾರಣೆಯನ್ನ ಮಾಡೋದು ತಲೆಬಿಸಿಯಾಗಿದೆ. ಕೋಟಿ ಕೋಟಿ ಸಂಪಾದಿಸಿದಂತ ತಮ್ಮ ಖಜಾನೆಗೆ ತುಂಬಿಸಿಕೊಂಡಂತ ಗೋಲ್ಡನ್ ಗೋಡೆಯ ಎಸಿಬಿಯ ತನಿಖೆಯನ್ನ ಇದೀಗ ಎದುರಿಸಿದ್ದಾರೆ. ಆದ್ರೆ ಕಂಜೂಸ್ವಾಮಿ ಮಾತ್ರ ರಂಗೋಲಿ ಕೆಳಗೆ ನುಗ್ತಾ ಇದ್ದಾನೆ. ಎಸಿಬಿಯ ಸ್ವಲ್ಪ ನಿದ್ದೆ ಜಾರ್ತಿದ್ದಂತೆ ಎಸಿಬಿ ಅವರು ಚಂಗನೆ ಹಾರಿ ಹಾಸ್ಪಿಟಲ್ ಬೆಡ್ ಮೇಲೆ ಮಲಗಿದ್ದಾರೆ. ಕೆಐಡಿಬಿ ಅಧಿಕಾರಿ ಸ್ವಾಮಿ ಯಾವೆಲ್ಲ ಡ್ರಾಮಾವನ್ನ ಮಾಡ್ತಿದ್ದಾನ ಗೊತ್ತಾ ಸ್ವಾಮಿ? ಬನ್ನಿ ನೋಡ್ಕೊಂಬರೋಣ.
ACB ಬೆಳ್ಳಂಬೆಳಗ್ಗೆ ಮೊನ್ನೆ ಕೆಐಎಡಿಬಿ ಅಧಿಕಾರಿ ಸ್ವಾಮಿ ಮನೆಗೆ ದಾಳಿ ಮಾಡಿ ಕೋಟಿ ಕೋಟಿ ಹಣ, 18 ಕೆಜಿ ಚಿನ್ನ, ಬೆಳ್ಳಿ ಸೇರಿದಂತೆ ಅಪಾರ ಪ್ರಮಾಣದ ಆಸ್ತಿ ಪತ್ತೆ ಹಚ್ಚಿ ಬೆಚ್ಚಗೆ ಹೊದ್ದು ಮಲಗಿದ್ದ ಭ್ರಷ್ಟ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿತ್ತು. ಆದ್ರೆ ಆರಂಭದಲ್ಲಿ ಚಳಿ ಬಿಡಿಸಿದ್ದ ಎಸಿಬಿಯ ಎಡವಟ್ಟಿನಿಂದ ಇದೀಗ ಸ್ವಾಮಿ ಎಸಿಬಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದಾನೆ. ಕೈಗೆ ಸಿಕ್ಕ ಬೇಟೆ ಬಿಟ್ಟು ಬಿಡ್ತಾ ಎಸಿಬಿ. ರಂಗೋಲಿ ಕೆಳಗೆ ತೂರ್ತಿದ್ದಾನೆ ಕಂಜು ಸ್ವಾಮಿ. ಹೃದಯಾಘಾತವೆಂದು ಆಸ್ಪತ್ರೆ ಸೇರಿದ ಕುಬೇರ. ಅಧಿಕಾರಿಗಳಿಂದ ತಪ್ಪಿಸಿಕೊಳ್ಳಲು ಹಣದ ಬ್ಯಾಗ್ ಎಸೆದಿದ್ದ ಸ್ವಾಮಿ ಮೇಲೆ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ 13/1 ಅಡಿ ಕೇಸ್ ದಾಖಲಿಸಿ ಸಾಕ್ಷ್ಯ ನಾಶಪಡಿಸೋ ಆರೋಪದಡಿ ಬಂಧಿಸಬಹುದಿತ್ತು. ಆದರೆ ಸಿಕ್ಕ ಬೇಟೆಯನ್ನ ಬಿಟ್ಟ ಎಸಿಬಿ ವಿಚಾರಣೆಗೆ ಹಾಜರಾಗುವಂತೆ ಸ್ವಾಮಿಗೆ ನೋಟಿಸ್ ನೀಡಿ ಬಂದಿದೆ. ಇನ್ನು ಚಾಲಾಕಿ ಸ್ವಾಮಿ ಎಸಿಬಿ ಬಂಧನ ಭೀತಿಯಿಂದ ರಾತ್ರಿಯೇ ಹಾರ್ಟ್ ಅಟ್ಯಾಕ್ ಅಂತ ಹೈಡ್ರಾಮಾ ಆಡಿದ್ದಾನೆ. ರಾತ್ರೋರಾತ್ರಿ ಮಿಸ್ಟರ್ ಸ್ವಾಮಿಗೆ ಲಘು ಹೃದಯಾಘಾತವಾಗಿದೆ ಅಂತ ಕುಟುಂಬಸ್ಥರು ಸ್ವಾಮಿಯನ್ನ ಮಲ್ಲೇಶ್ವರಂನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ರು. ಅಲ್ಲಿ ಆಂಜಿಯೋಪ್ಲಾಸ್ಟ್ ಆಪರೇಷನ್ಗೆ ಎಲ್ಲ ರೆಡಿ ಮಾಡ್ಕೊಂಡ್ರು ಅನ್ನೋಷ್ಟರಲ್ಲಿ ರಾತ್ರಿಯೇ ಕನ್ನಿಂಗ್ ಹ್ಯಾಮ್ ರಸ್ತೆ ಫೋರ್ಟಿಸ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಕೂಡಲೇ ಆಂಜಿಯೋಪ್ಲಾಸ್ಟಿ ಮಾಡಿದ ವೈದ್ಯರು ಸಿಸಿಯುನಲ್ಲಿ ಚಿಕಿತ್ಸೆ ಮುಂದುವರೆಸಿದ್ದಾರೆ. ಇನ್ನು ಗೌಡಯ್ಯ ನಿನ್ನೆ ವಿಚಾರಣೆಗೆ ಹಾಜರಾಗಿದ್ದು ಮಂಗಳವಾರ ಮತ್ತೆ ವಿಚಾರಣೆಗೆ ಹಾಜರಾಗೋ ಸಾಧ್ಯತೆ ಇದೆ. ಜೊತೆಗೆ ಮಂಗಳವಾರ ಬ್ಯಾಂಕ್ ಲಾಕರ್ ಕೂಡ ಓಪನ್ ಮಾಡಲಾಗತ್ತೆ. ಇಬ್ಬರು ಅಧಿಕಾರಿಗಳ ಆದಾಯದಲ್ಲಿ ವ್ಯತ್ಯಾಸ ಕಂಡು ಬಂದ್ರೆ ಬಂಧನ ಸಾಧ್ಯತೆ ಕೂಡ ಇದೆ. Kiran KN, crime bureau, news 18 Kannada.
ಇದು ಕಂಜು ಸ್ವಾಮಿಯ ಕತೆ. ಬಹಳಷ್ಟು ಆಟ ಆಡ್ಸಿರೋದು ಈಗ SCBಗೆ. ಅದೇ ರೀತಿಯಾಗಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 7 ಮೇಯರ್ ಇಲ್ಲಿಗೆ ಬಂದಿರೋದು, 3 ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಭೇಟಿ ಕೊಟ್ಟಿರೋದಂತ ಸ್ಥಳ ಇದು. ಯಾವುದಾದ್ರೂ ಸ್ಥಳವನ್ನ ಬ್ಯಾಕ್ ಟು ಬ್ಯಾಕ್ ವಿಸಿಟ್ ಮಾಡಿದ್ರೆ ಏನಾಗ್ಬೋದಾಗಿತ್ತು ನೀವೇ ಊಹಿಸಿ. ಅಭಿವೃದ್ಧಿಯಿಂದ ಅದು ಕಂಗೊಳಿಸಬೇಕಾಗಿತ್ತು. ಆದ್ರೆ ರಾಜಧಾನಿಯ ಪ್ರಮುಖವಾದಂತಹ ಒಂದು ಲ್ಯಾಂಡ್ ಮಾರ್ಕ್ ಅದು. ಅಲ್ಲಿ ಕೃಷ್ಣರಾಜೇಂದ್ರ ಮಾರುಕಟ್ಟೆ ಅಂತ ಒಂದು ಹೆಸರು, ಇದಕ್ಕೆ ಸಂಪೂರ್ಣವಾಗಿ ಉಲ್ಟಾಗಿದೆ. ಇಲ್ಲಿಗೆ ಯಾರೇ ಬರಲಿ ಏನೇ ಮಾಡಲಿ ಇಲ್ಲಿನ ಚಿತ್ರಣ ಕೊಂಚವೂ ಬದಲಾಗಿಲ್ಲ. ಬಿಬಿಎಂಪಿಗೆ ಯಾರೇ ಮೇಯರ್ ಬರಲಿ ಅವರು ಮೊದಲಿಗೆ ವಿಸಿಟ್ ಮಾಡೋದು ಕೆಆರ್ ಮಾರುಕಟ್ಟೆಗೆ. bjp ಆಡಳಿತದ ವೇಳೆ ಕಟ್ಟೆ ಸತ್ಯನಾರಾಯಣ, ಶಾಂತಕುಮಾರಿ, ವೆಂಕಟೇಶ್ ಮೂರ್ತಿ ಕೆಆರ್ ಮಾರ್ಕೆಟ್ಗೆ ಭೇಟಿ ನೀಡಿದ್ರು. ಅದಾದ ಬಳಿಕ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಅವಧಿಯಲ್ಲಿ ಮಂಜುನಾಥ್ ರೆಡ್ಡಿ, ಪದ್ಮಾವತಿ, ಸಂಪತ್ರಾಜ್, ಇದೀಗ ನೂತನ ಮೇಯರ್ ಗಂಗಾಂಬಿಕೆ ಸೇರಿದಂತೆ ಇವರಿಗೆ 7 ಮೇಯರ್ಗಳು ಅಧಿಕಾರ ವಹಿಸಿಕೊಳ್ತಿದ್ದ ಹಾಗೆ ಮೊದಲು ವಿಸಿಟ್ ಮಾಡಿದ್ದೆ ಕೆಆರ್ ಮಾರ್ಕೆಟ್ಗೆ. ಇಷ್ಟೇ ಅಲ್ಲ, ಈ ಹಿಂದೆ ಬೆಂಗಳೂರು ಉಸ್ತುವಾರಿ ಸಚಿವರಾಗಿದ್ದ ರಾಮಲಿಂಗಾರೆಡ್ಡಿ ಮತ್ತು ಕೆಜೆ ಜಾರ್ಜ್ ಕೂಡ ಹೋಗಿದ್ರು. ಈಗ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಮಾರ್ಕೆಟ್ ವಿಸಿಟ್ ಮಾಡಿದ್ದಾರೆ.
ಇದು ಆರಂಭ ಶೂರತ್ವ ಮಾತ್ರ. ಕ್ರಮೇಣ ಇಂತಹದೊಂದು ಮಾರ್ಕೆಟ್ ಇದೆಯಾ, ಅಲ್ಲಿಗೆ ವಿಸಿಟ್ ಮಾಡಿದ್ವಾ ಅನ್ನೋದನ್ನೇ ಮರೆತು ಬಿಡ್ತಾರೆ. ಉಸ್ತುವಾರಿ ಸಚಿವರು, ಮೇಯರ್ ಆದವರು ಮಾರ್ಕೆಟ್ ಭೇಟಿ ನೀಡಿದ್ದನ್ನ ನೋಡಿದ್ರೆ ಈ ಮಾರ್ಕೆಟ್ ಡೆವಲಪ್ಮೆಂಟ್ ಹೇಗೇಗೋ ಆಗ್ಬೇಕಾಗಿತ್ತು, ಆದ್ರೆ ಆಗಿದ್ದು ಮಾತ್ರ ಶೂನ್ಯ.
ನನಗೆ ಈ ಮೇಡಮ್ಮು ಏನೋ ಭಾಳ ಉತ್ಸಾಹದಲ್ಲಿದ್ದಾರೆ, ಮಿಸ್ಗೈಡ್ ಮಾಡ್ತಿದ್ದಾರೆ ಅಂತ ನನಗೆ ಮೊದಲನೇದಾಗಿ ಅನ್ನಿಸ್ತಾ ಇದೆ. ಯಾಕಂತಂದರೆ ಹಿಂದೆ ಇದ್ದಂಥ ಎಲ್ಲ ಮೇಯರ್ಗಳು ಸಿಟಿ ಮಾರ್ಕೆಟ್ಗೆ ಹೋಗಿ ಬಂದಿದ್ದಾರೆ, ಆದರೆ ಯಾವುದೇ ರೀತಿಯ ಅಭಿವೃದ್ಧಿ ಕಾಣಲಿಲ್ಲ. ಮತ್ತು ಈ ಮೇಡಮ್ನ ಕರ್ಕೊಂಡೋಗಿ ಅಲ್ಲಿ ಇದನ್ನು ವೀಕ್ಷಣೆ ಮಾಡಿಸಿ ಯಾವುದಕ್ಕೆ ಕೆಲಸ ಸಕ್ಸಸ್ ಆಗದೆ ಇದ್ದರೆ ಅದೊಂದು ಹಣೆಪಟ್ಟಿ ಇವ್ರಿಗೆ ಶಾಶ್ವತವಾಗಿ ಉಳ್ಕೊಂಡ್ಬಿಡುತ್ತೆ.
ಎಲ್ಲರೂ ಏಕೆ ಈ ಮಾರ್ಕೆಟ್ ವಿಸಿಟ್ ಮಾಡ್ತಾರೆ ಅನ್ನೋದೇ ಆಶ್ಚರ್ಯ. ವ್ಯಾಪಾರಸ್ಥರೇ ಹೇಳೋ ಪ್ರಕಾರ ಮಾರ್ಕೆಟ್ ಎಲ್ಲರ ಪಾಲಿಗೂ ಖಜಾನೆ ಆಗ್ಬಿಟ್ಟಿದೆ. ಇಲ್ಲಿ ಹ್ಯಾಕರ್ಸ್ ಮಾಫಿಯಾ, ಪಾರ್ಕಿಂಗ್ ಮತ್ತು ಕಸದ ಮಾಫಿಯಾ ಬೇರೂರಿ ಬಿಟ್ಟಿದೆ. ತಿಂಗಳಿಗೆ ಲಕ್ಷಾಂತರ ಮಾಮೂಲು ಪೊಲೀಸರು, ಪೊಲಿಟಿಷಿಯನ್ಸ್ ಮತ್ತು ಬಿಬಿಎಂಪಿ ಅಧಿಕಾರಿಗಳಿಗೆ ಹಂಚಿಕೆ ಆಗ್ತಾ ಇದೆಯಂತೆ. ಮಾಫಿಯಾದ ಒಂದಷ್ಟು ಪರ್ಸೆಂಟೇಜ್ ಮೇಯರ್ಗೂ ಹೋಗುತ್ತೆ ಅನ್ನೋ ಆರೋಪನೂ ಇದೆ.
ಆ ಮೇಯರ್ ಬಂದಾಗ ಮಾತ್ರ ಎಲ್ಲ ಕ್ಲೀನ್ ಆಗಿರ್ತದೆ. ಒಂದೇ ದಿನ ಕಸ ಎಲ್ಲ ಕ್ಲೀನ್ ಮಾಡ್ಬಿಡಿ ಹೆಂಗಿರ್ತದೆ ಗೊತ್ತಾ ಜಾಗ, ಅವಾಗ ಆರಾಮಾಗಿ ಹಾಸ್ಕೊಂಡ್ ಮಲ್ಕೋಬೋದು ನಾವು ಅವಾಗ. ಇವಾಗ ನೋಡಿ.
ಆದ್ರೆ ಮೇಯರ್ ಗಂಗಾಂಬಿಕೆ ವಾದವೇ ಬೇರೆ. ಯಾರೇ ಬಂದು ಹಫ್ತಾ ಕೇಳಿದ್ರೂ ಕೊಡಬೇಡಿ ಅಂತಾರೆ.
ಸಮಸ್ಯೆಗೆ ಅಂದ್ರೆ ಸಮಸ್ಯೆಗಳಿದ್ದೇ ಇರುತ್ತೆ, ಅದಕ್ಕೆ ಪ್ರಯೋಜನ ಬಂದು ಅವರು ಈಗಾಗಲೇ ನಾನು ಹೇಳ್ದಾಗೆ ಮೀಟಿಂಗ್ ಅವ್ರು ಅಟೆಂಡ್ ಆಗ್ಲಿ, ಅವ್ರದ್ದು ಏನೇನು ಅಹವಾಲುಗಳಿದೆ ಅದನ್ನ ನಮ್ಮ ಮುಂದೆ ಇಡ್ಲಿ. ನೆಕ್ಸ್ಟ್ ನಮ್ BBMPಗೆ ರೆವೆನ್ಯೂ ಬರೋ ಒಂದು ಸೋರ್ಸ್ ಇರುವಾಗ ನಾವು ಕಳ್ಕೊಳಕ್ ರೆಡಿ ಇಲ್ಲ. ಈ ಹಫ್ತಾ ಏನ್ ಇದು ವಸೂಲಿ ಮಾಡ್ತಿದ್ದಾರೆ ಅವ್ರನ್ನ ತಡೆಯೋದಕ್ಕೆ ಇದೆಲ್ಲ ಒಂದ್ ಕಡೆ ದಾರಿ ಆಗ್ಬಹುದು ಅನ್ಸುತ್ತೆ ಈ ಒಂದು ಮೀಟಿಂಗ್ ಇಂದ.
ಜನಪ್ರತಿನಿಧಿಗಳ ಪಾಲಿಗೆ ಖಜಾನೆ ಹಾಕಿರೋ ಕೆಆರ್ ಮಾರ್ಕೆಟ್ ಅನ್ನ ಅಭಿವೃದ್ಧಿಪಡಿಸಬೇಕು ಎಂಬ ಒಳ್ಳೆಯ ಉದ್ದೇಶ ಮಾತ್ರ ಯಾರಲ್ಲೂ ಇಲ್ಲ. ಬರೀ ಭೇಟಿ ನೀಡಿ ಶೋ ಅಷ್ಟೇ ಮಾಡ್ತಾರೆ. Thomas Pushparaj, News 18 Kannada, Bengaluru. ಇದು ನಮ್ಮ ಕೆಆರ್ ಮಾರ್ಕೆಟ್ನ ಕತೆ. ಅದೇ ರೀತಿಯಾಗಿ ಮೈಸೂರಿನ ವಿಶ್ವವಿಖ್ಯಾತ ದಸರಾ ಆಚರಣೆಗೆ ಪ್ರಗತಿಪರರು ಮಹಿಷ ದಸರಾ ಆಚರಿಸಿ ಸೆಡ್ಡು ಹೊಡೆದಿದ್ದಾರೆ. ಇಂದು ನಗರದ ಪುರಭವನದಿಂದ ರಥದಲ್ಲಿ ಮಹಿಷಾಸುರ ಭಾವಚಿತ್ರವನ್ನ ಚಾಮುಂಡಿ ಬೆಟ್ಟದ ಮಹಿಷಾಸುರ ಪ್ರತಿಮೆಯವರೆಗೆ ಮೆರವಣಿಗೆ ಮಾಡಿದ್ರು. ಮೆರವಣಿಗೆಯಲ್ಲಿ ಮಾಜಿ ಸಚಿವ ಸತೀಶ್ ಜಾರಕಿಹೊಳಿ, ಅದೇ ರೀತಿಯಾಗಿ ಸಾಹಿತಿಗಳಾದಂಥ professor Mahesh Chandra Guru, professor KS Bhagwan, Orilingi ಪೆದ್ದಿಮಠದ ಜ್ಞಾನಪ್ರಕಾಶ ಸ್ವಾಮೀಜಿ ಸೇರಿದಂತೆ ಹಲವರು ಭಾಗಿಯಾಗಿದ್ರು. ಮೆರವಣಿಗೆಯ ನಂತರ ಮಾತನಾಡಿದ ಪ್ರೊಫೆಸರ್ ಕೆಎಸ್ ಭಗವಾನ್, ವೈಷ್ಣವ ಧರ್ಮದ ದೇವರುಗಳ ಮತ ಹುಟ್ಟಿಸದಿರೋದು ಜೊತೆಗೆ ಮುಟ್ಟಿಸಿರೋದು ವರ್ಣಭೇದವನ್ನ ನಾವು ವಿರೋಧಿಸ್ತೇವೆ ಅಂತ ಹೇಳಿದ್ರು.
ಶಿವ ಸ್ಮಶಾನವಾಸಿ, ಶಿವ ಯಾವ ವರ್ಗ ಭೇದ ಮಾಡಿದವನಲ್ಲ, ವರ್ಣ ಭೇದ ಮಾಡಿದವನಲ್ಲ. ಎಲ್ಲ ವೈಷ್ಣವ ದೇವರುಗಳು ವರ್ಣ ಭೇದ ಮಾಡಿದ್ದಾರೆ. ರಾಮ ಇರ್ಬೋದು, ಕೃಷ್ಣ ಇರ್ಬೋದು, ಎಲ್ಲರೂ ಇರ್ಬೋದು. ಆದ್ದರಿಂದ ಈ ವರ್ಣ ಭೇದದ ಮತವನ್ನ ನಾವು ತಿರಸ್ಕರಿಸ್ತೀವಿ.
ಅತ್ಯಾಚಾರ ವಿಚಾರವಾಗಿ ಗುಜರಾತ್ನಲ್ಲಿ ಈಗ ವಲಸಿಗರ ವಿರುದ್ಧ ದಾಳಿಗಳು ನಡೀತಾನೆ ಇದ್ದಾವೆ. ಹೀಗಾಗಿ ಬಿಹಾರ, ಉತ್ತರ ಪ್ರದೇಶದ ವಲಸಿಗರು ಜೀವಭಯದಿಂದ ಗುಜರಾತ್ ಬಿಟ್ಟು ತವರಿಗೆ ಓಡಿ ಬರ್ತಿದ್ದಾರೆ. ಗುಜರಾತ್ನ ಸಬರ್ಕಾಂತ್ ಜಿಲ್ಲೆಯಲ್ಲಿ ಕಳೆದ ವಾರ 14 ವರ್ಷದ ಅಪ್ರಾಪ್ತೆಯ ಮೇಲೆ ಬಿಹಾರ ಮೂಲದ ವಲಸಿಗನೊಬ್ಬ ಅಲ್ಲಿ ಅತ್ಯಾಚಾರ ಮಾಡಿದ್ದ. ಅದಾದ ನಂತರ ವಲಸಿಗರ ವಿರುದ್ಧ ಗುಜರಾತ್ನಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಅಲ್ಲಲ್ಲಿ ದಾಳಿಗಳು ನಡೀತಿದ್ದಾವೆ. ಈ ಹಿನ್ನೆಲೆಯಲ್ಲಿ ಉತ್ತರ ಭಾರತದ ವಲಸಿಗರು ಗುಜರಾತ್ ಅನ್ನ ತೊರೆತಿದ್ದಾರೆ. ಗುಜರಾತ್ನಿಂದ ಹೊರ ರಾಜ್ಯಕ್ಕೆ ಹೋಗುವಂತಹ ನೂರಾರು ಬಸ್, ರೈಲು ವಲಸಿಗರಿಂದ ತುಂಬಿ ತುಳುಕ್ತಾ ಇದೆ. ಈ ಬಗ್ಗೆ ಕಿಡಿಕಾರಿರುವ ಬಿಹಾರದ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್, ಇದೇನಾ ನಿಮ್ಮ ವಂಡರ್ ವರ್ಲ್ಡ್ ಗುಜರಾತ್ ಅಂತ ಪ್ರಧಾನಿ ಮೋದಿ ಅವರನ್ನ ಪ್ರಶ್ನೆ ಮಾಡಿದ್ದಾರೆ.